ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ದುಬಾರಿ ಉಪಚಾರದ ಬಗ್ಗೆ ಹೇಳ್ತೀನಿ ಕೇಳಿ. ಉಪಚಾರ ಅಂದ್ರೆ ಟ್ರೀಟ್ಮೆಂಟ್ ಅಂತಿರಲ್ಲ, ದುಬಾರಿ ಉಪಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಕೇಳ್ರಿ. ಒಂದು ಸಲ ಒಬ್ಬ ವೃದ್ಧ ವ್ಯಕ್ತಿ ಇದ್ದ, ಬಹಳ ವಯಸ್ಸಾಗಿತ್ತು ಅವನಿಗೆ. ಒಂದು ಸಲ ಅವನಿಗೇನೋ ಬಹಳ ದೊಡ್ಡ ಒಂದು ಕಾಯಿಲೆ ಬಂತು. ಆವಾಗ ಅವನ ಮಗ ಅವನನ್ನು ತಗೊಂಡು ದೊಡ್ಡ ಒಂದು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಮಾಡಿದ. ಆ ಆಸ್ಪತ್ರೆಯನ್ನ ಮತ್ತೆ ಆ ಡಾಕ್ಟರ್ನ, ಆ ವ್ಯವಸ್ಥೆಯನ್ನ, ಆ ಬೆಡ್ ಅನ್ನ, ಆ ರೂಮನ್ನು ನೋಡಿದ ತಕ್ಷಣ ಯಾಕೋ ಆ ವೃದ್ಧ ವ್ಯಕ್ತಿಗೆ ಅನುಮಾನ ಬಂತು. ಅವನು ಟ್ರೀಟ್ಮೆಂಟ್ ಪ್ರಾರಂಭ ಆಗೋಕ್ಕಿಂತ ಮೊದಲೇ, ಅಂದ್ರೆ ಡಾಕ್ಟರ್ ಬಂದು ಟೆಸ್ಟ್ ಮಾಡೋದಕ್ಕಿಂತ ಮೊದಲೇನೆ ಆ ವೃದ್ಧ ವ್ಯಕ್ತಿ ಡಾಕ್ಟರ್ಗೆ ಒಂದು ಮಾತು ಕೇಳಿದ. ಡಾಕ್ಟ್ರೇ, ಈಗ ನನಗೆ ಬಂದಿರೋ ರೋಗದಲ್ಲಿ ನನ್ನ ಉಪಚಾರಕ್ಕೆ ಜಾಸ್ತಿ ಖರ್ಚಾಗ್ತದೋ ಅಥವಾ ನನ್ನ ಅಂತ್ಯ ಸಂಸ್ಕಾರಕ್ಕೆ ಜಾಸ್ತಿ ಖರ್ಚಾಗ್ತದೋ ಅಂತ ಕೇಳ್ದ. ಡಾಕ್ಟರ್ ಅಂದ್ರು, ಉಪಚಾರಕ್ಕೆ ಬಹಳ ಜಾಸ್ತಿ ಖರ್ಚಾಗ್ತದೆ, ಅಂತ್ಯ ಸಂಸ್ಕಾರಕ್ಕೆ ಏನೊಂದು 10-20 ಸಾವಿರ ರೂಪಾಯಿಗಳು ಮುಗಿಬೋದು ನಿಂದು ಅಂತ ಅಂದ್ರು. ಆವಾಗ ಆ ವೃದ್ಧ ವ್ಯಕ್ತಿ ಅಂದ, ಮಗನೇ, ನನಗೂ ಉಪಚಾರ ಬೇಡ, ನಾ ಸತ್ತೋಗ್ತೀನಿ, ನಂದು ಅಂತ್ಯಕ್ರಿಯೆ ಮಾಡು ಅಂತ ಹೇಳಿ ಅಲ್ಲಿಂದ ಇಳಿದ ಅವನು ಸೀದಾ ಹೊರಟೇ ಬಿಟ್ಟ. ವ್ಯಕ್ತಿ ಹೊರಗಡೆ ನಡೆದೇ ಬಿಟ್ಟ. ಅಂದ್ರೆ ಸಾರಾಂಶ ಏನು ಅಂತಂದ್ರೆ, ಈಗಿನ ದುಬಾರಿ ಜಗತ್ತಿನಲ್ಲಿ ಯಾರು ಏನು ಮಾಡ್ತಿದ್ದಾರೆ, ಯಾರು ಯಾರನ್ನ ಹೊಡೆದು ತಿಂತಿದ್ದಾರೆ, ಯಾವುದೂ ಅರಿವಿಗೇ ಬರ್ತಿಲ್ಲ. ಈಗೇನು ಎಲ್ಲಿ ಜಾಸ್ತಿ ಬೆಲೆ ತಗೊಂತಾರೆ, ಎಲ್ಲಿ ಜಾಸ್ತಿ ರೇಟ್ ತಗೊಂತಾರೆ, ಅದು ನಮ್ಮ ಪ್ರಕಾರ ಭ್ರಮೆ ಇದೆ. ಅಂದ್ರೆ ಅದು ಎಲ್ಲದಕ್ಕಿಂತ ದೊಡ್ಡ ವ್ಯವಸ್ಥೆ ಇದೆ, ನಾವು ಅಲ್ಲಿಗೆ ಹೋಗ್ಬೇಕು, ಈ ರೀತಿ ಭ್ರಮೆ ಆಗಿದೆ. ಯಾಕೆಂದ್ರೆ ನಮ್ಗೆ ಶಾಸ್ತ್ರಜ್ಞಾನ ಅಂತೂ ಇಲ್ಲ, ಯಾವುದೇ ಇಂದ್ರಿಯ ಸಂಯಮ ಅಂತೂ ಇಲ್ಲ, ಎಲ್ಲ ಇಂಥದ್ದೇ ಆಗವೆ.